ಬಿಇಒ ವಿರುದ್ಧ ಪ್ರಗತಿಪರ ಸಂಘಟನೆಗಳ ಮುಖಂಡರ ಆಕ್ರೋಶ. ನಗರದ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಮುಖಂಡರು, ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟೇಬಲ್ ವತಿಯಿಂದ ನವೀನ್ ಜಿ. ಕೃಷ್ಣ ಎಂಬುವರು ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯನ್ನು ದತ್ತು ಪಡೆದು ಸುಮಾರು 2.5 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಮಾಡುತ್ತಿದ್ದರೆ, ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ದಾನಿಗಳಿಗೆ ಸ್ಪಂದಿಸದೆ ಅವರಿಗೆ ಕಿರುಕುಳ ನೀಡುತ್ತಿರುವುದು ಸರಿಯಲ್ಲ ಎಂದು ದಲಿತ, ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಮುಖಂಡರು ದೂರಿದ್ದಾರೆ. ಶಾಲಾ ಆವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣವೂ ಸಹ ಶಾಲಾ ಅಭಿವೃದ್ಧಿಯ ಭಾಗವಾಗಿದ್ದು, ಇದಕ್ಕೆ ಹಿಂದಿನ ಬಿಇಒ ಅಧಿಕಾರಿಗಳು ಅನುಮತಿ ನೀಡಿ ಕ್ರಿಯಾಯೋಜನೆ ಮತ್ತು ಶಾಲಾ ಅಭಿವೃದ್ಧಿ ಕಾಮಗಾರಿಯ ನೀಲಿನಕ್ಷೆಗೂ ಸಹ ಅನುಮೋದನೆಯನ್ನು ಆದೇಶಿಸಿದ್ದರೂ, ಈಗಿನ ಬಿಇಒ ಅಧಿಕಾರಿಗಳು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಅಡ್ಡಿಪಡಿಸುತ್ತಿರುವುದು ಸರಿಯಲ್ಲವೆಂದು ಬಿಇಒ ವಿರುದ್ಧ ಮುಖಂಡರು ಗರಂ ಆದರು. ಶಾಲಾ ಅಭಿವೃದ್ಧಿಗೆ ಮತ್ತು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಸಹಕರಿಸದ ಬಿಇಒ ಉಮಾದೇವಿ ವಿರುದ್ಧ ಇದೇ ತಿಂಗಳ 12ರಂದು ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಪ್ರತಿಭಟನಾ ಧರಣಿ ನಡೆಸಲಾಗುವುದು ಎಂದು ಮುಖಂಡರು ತಿಳಿಸಿದರು.
ತಿಳಿಸಿದ್ದಾರೆ. ಅದರ ಜೊತೆಗೆ ಇದೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಬಾಬಾ ಸಾಹೇಬ್ ಅಂಬೇಡ್ಕರರ ಪ್ರತಿಭೆಯನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ಕಟ್ಟಿರುವಂಥ ಕಲ್ಲು ಕಟ್ಟಡವನ್ನು ಧ್ವಂಸಗೊಳಿಸಬೇಕು, ಆ ಕಲ್ಲು ಕಟ್ಟಡವನ್ನು ತೆರವುಗೊಳಿಸಬೇಕು ಅಂತ ಅಲ್ಲಿ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಂಥ ಮುನಿಯಪ್ಪ ಅನ್ನೋ ಹೆಡ್ ಮಾಸ್ಟರ್ ಮೇಲೆ BEO ಮತ್ತು DDP ಅವರು ಸುಮಾರು ಸರ್ತಿ ಒತ್ತಡ ತರ್ತಾರೆ. ಅವರು ಒಂದು ಸರ್ತಿ ಹೇಳ್ತಾರೆ, ಇದೇ ಹಿಂದೆ ಇದ್ದ BEO ಅನುಮೋದನೆ ಕೊಟ್ಟಿರೋದ್ರಿಂದ ಇದನ್ನು ನಾನು ತೆರವು ಮಾಡೋಕ್ಕೆ ಬರೋದಿಲ್ಲ, ಹಂಗಾಗಿ ನಾನು ತೆರವುಗೊಳಿಸೋದಿಲ್ಲ, ಅದೇನಿದ್ರು ತಮ್ಮ ಲೆವೆಲಲ್ಲಿ ಆಗಬೇಕು ಅಂತ ಹೇಳ್ತಾರೆ. ಮುಂದುವರೆದು ನಮಗೆ ನೀವು ಇನ್ನೂ ಹೆಚ್ಚಿನ ಪರ್ಮಿಷನ್ ತಗೋಬೇಕು ಅಂತ ಹೇಳಿದಾಗ ನಾವು ಎಜುಕೇಷನ್ ಕಮಿಷನರ್ ಅವ್ರಿಗೆ ಕೂಡ ಒಂದು ಮನವಿಯನ್ನು ಕೊಡ್ತೀವಿ. ಅವರು ಆ ಮನವಿಯನ್ನು ಸ್ವೀಕರಿಸಿ ನಿಮ್ಮ ಪರಿಧಿಯಲ್ಲೇ DDP ಮತ್ತು BEO ಅವ್ರ ಪರಿಧಿಯಲ್ಲೇ ಈ ಸಮಸ್ಯೆಯನ್ನು ಬಗೆಹರಿಸಿ ಅನುಮತಿ ಕೊಡಬೇಕು ಅಂತೇಳಿ ಅವರೊಂದು ಲೆಟರ್ ಕೂಡ ಮಾಡ್ತಾರೆ. ಆ ದಾಖಲೆಗಳು ನಮ್ಮಲ್ಲಿದೆ. ಇದರ ಜೊತೆಗೆ ಏನು ನಮಗೆ ಈ ಅವರು ಹೇಳ್ದಂಗೆ ಸುಮಾರು 5-6 ಸರ್ತಿ ಒಂದು 50ರಿಂದ 51 ನೋಟಿಸ್ ಮುಖ್ಯ ಶಿಕ್ಷಕರು ಕೊಡ್ತಾರೆ ಈ ಆ ಕಟ್ಟಡವನ್ನು ತೆರವುಗೊಳಿಸೋದಕ್ಕೆ. ಅವರು ಕಾರ್ಯಗತ ಮಾಡೋದಿಲ್ಲ ಅಂತೇಳಿ ಅವ್ರನ್ನ ಮುಖ್ಯ ಶಿಕ್ಷಕರನ್ನ ಬೇರೆ ಒಂದು ನೆಪ ಒಡ್ಡಿ ಅವ್ರನ್ನ ಅನಾಮತು ಮಾಡಿದ್ದಾರೆ. ಆ ಅನಾಮತನ್ನು ಅವ್ರು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಹಿಂಪಡಿಬೇಕು. ಹಾಗೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಭೆಯನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ನಮ್ಮೆಲ್ರಿಗೂ ತಿಳಿದಂಗೆ ನಮ್ಮ ಸರ್ಕಾರಿ ಪ್ರೌಢಶಾಲೆ ಆದಂಥ, ಪದವಿ ಪೂರ್ವ ಕಾಲೇಜಾದಂಥ ಸರ್ಕಾರಿ ಬಾಲಕರ ಕಾಲೇಜಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಹಾಗೆ ಸರ್ಕಾರಿ ಪಾಲಿಟೆಕ್ನಿಕ್ಕಲ್ಲಿ ಸರ್ ಎಂ ವಿಶ್ವೇಶ್ವರ ಅವರ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಸುಮಾರು ಸರ್ಕಾರಿ ಕಚೇರಿಗಳಲ್ಲಿ ದೇವರ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲೇ ನಮ್ಗೆ ಹತ್ತಿರದಲ್ಲಿರೋ ಪೊಲೀಸ್ ಸ್ಟೇಷನ್ ಮುಂದೆ ಗಣೇಶನ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದಕ್ಕೆಲ್ಲ ಯಾರು ಪರ್ಮಿಷನ್ ತಗೊಂಡ್ರು? ಯಾವ ಅಧಿಕಾರಿಗಳು ಯಾವ ಯಾವ ಇಲಾಖೆಯಿಂದ ಪರ್ಮಿಷನ್ ತಗೊಂಡಿದ್ದಾರೆ? ನಗರಸಭೆ ಮುಂದೆ ಗಣೇಶನ ದೇವಸ್ಥಾನ ಕಟ್ಟಿದ್ದಾರೆ, ಯಾರು ಪರ್ಮಿಷನ್ ತಗೊಂಡಿದ್ದಾರೆ? ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಪ್ರತಿಷ್ಠಾಪನೆ ಮಾಡಿ ಮಾತ್ರ ಈ ಬಿ ಅವ್ರಿಗೆ ಹಾಗೂ DDP ಅವ್ರಿಗೆ ಮಾತ್ರ ನಾವು ಪರ್ಮಿಷನ್ ತಗೋಬೇಕು. ಇದಕ್ಕೆ ಯಾವುದು ಅವ್ರ ಹತ್ರ ದಾಖಲೆಗಳಿಲ್ಲ. ಈಗಾಗಲೇ ನಾವು ಸಂಬಂಧಪಟ್ಟ ಆಯಾ ಶಾಲಾ ಕಾಲೇಜ್ ಮುಖ್ಯಸ್ಥರ ಹತ್ರ ಕೇಳಿದ್ದೀವಿ, ನೀವು ಯಾರ್ಯಾರ ಹತ್ರ ಪರ್ಮಿಷನ್ ತೊಗೊಂಡು ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ. ಅವರು ನಮ್ಮ ವಿತಿನ್ the school, ನಮ್ಮ ಸಂಸ್ಥೆಯ ಒಳಗಡೆ ಮಾಡೋದಕ್ಕೆ ನಮ್ಗೆ ಯಾರ್ದು ಯಾವ ಇಲಾಖೆ ಅನುಮತಿ ಬೇಕಾಗಿಲ್ಲ ಅಂತ ಸ್ಪಷ್ಟವಾಗಿ ಅವರು ಹೇಳಿರ್ತಾರೆ. ಆದರೆ ಈಗ ವಿತಿನ್ the school ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಭೆಯನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ಇವರು ಬೇಕಂತ ವಿರೋಧ ಮಾಡ್ತಾ ಇದ್ದಾರೆ. ಹಾಗೂ ಇವರು ದಲಿತ ವಿರೋಧಿ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿ ಅನ್ನೋದು ಸ್ಪಷ್ಟವಾಗಿ ಈ ಮುಖಾಂತರ ಗೊತ್ತಾಗುತ್ತೆ. ಇನ್ನು ಮುಂದೆ ಆದರೂ ಅವರು ಸಂಬಂಧಪಟ್ಟ ಇಲಾಖೆಯವರು ಅವರ ತಪ್ಪುಗಳನ್ನು ಸರಿಪಡಿಸ್ಕೊಂಡು ಅನುಮತಿ ಕೊಡಲಿಲ್ಲ ಅಂದರೆ ನಮ್ಮ ಎಲ್ಲ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ನಾವೆಲ್ಲ ಸನ್ನದ್ಧಾಗಬೇಕಾಗತ್ತೆ ಅಂತೇಳಿ ಈ ಮೂಲಕ ನಾನು ಪತ್ರಿಕಾ ಮೂಲಕ ಅವ್ರಿಗೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಟ್ರಸ್ಟಿಂದ ಚಿಂತಾಮಣಿಯಲ್ಲಿ ಕೆನರಾ ಬ್ಯಾಂಕ್ ಪಕ್ಕದಲ್ಲಿರುವಂಥ ಬಾಯ್ಸ್ ಮಿಡ್ಲ್ ಸ್ಕೂಲ್ನ 2021ರಲ್ಲಿ ದತ್ತು ತಗೊಂಡೆ. ನಾನು ಒಂದು ದಿವಸ ಆ ಸ್ಕೂಲ್ಗೆ ಡ್ರಾಯಿಂಗ್ ಕಾಂಪಿಟೇಷನ್ ಮಾಡೋಕ್ಕೆ ಹೋಗಿದ್ದೆ. ಆವಾಗ ತುಂಬ ಮಳೆ ಬಿತ್ತು. ಆ ಸ್ಕೂಲಲ್ಲಿ ಮಳೆ ನೀರೆಲ್ಲ ಸೋರ್ತಾ ಇತ್ತು, ಬಿಲ್ಡಿಂಗ್ ಒಳಗಡೆ ಬೀಳ್ತಾ ಇತ್ತು. ಪ್ರಾಪರ್ ಟಾಯ್ಲೆಟ್ ಫೆಸಿಲಿಟಿ ಇರಲಿಲ್ಲ, ಯಾವ ಥರ ಆಗಲಿ ಏನೇ ಫೆಸಿಲಿಟಿ ಇರಲಿಲ್ಲ. ಆ ಟೈಮಲ್ಲಿ ನಾನು ಹೋಗಿ ಆ ಸ್ಕೂಲ್ನ ದತ್ತಕ್ಕೆ ತಗೋಬೇಕು ಅಂತ ಕನ್ಸಲ್ಟ್ ಹೆಡ್ ಮಾಸ್ಟರ್ನ ಮಾತಾಡಿದೆ. ಅವಾಗ 2021ರಲ್ಲಿ ಹೆಡ್ ಮಾಸ್ಟ್ರು SDMC ಅವ್ರು ರೆಸಲ್ಯೂಷನ್ ಮಾಡಿ ನಮಗೆ ಈ ಕಾಪಿಯನ್ನು ಕೊಡ್ತಾರೆ. ಸರ್, ನೀವು ಮಾಡ್ಬೋದು ಅಂತ ಹೇಳಿ ಈ ಕಾಪಿಯನ್ನು ಕೊಡ್ತಾರೆ. ಅದೇ ಥರ ಈ ರೆಸಲ್ಯೂಷನ್ ಆಗಿರೋ ಕಾಪಿ ತಗೊಂಡು ನೆಕ್ಸ್ಟ್ ನಾನು 2022 ಅಲ್ಲಿ ಆಗಸ್ಟಲ್ಲಿ ಕನ್ಸಲ್ಟ್ ಬಿ ಅವ್ರ ಜೊತೆ MOI ಮಾಡ್ಕೊತೀನಿ. ಈ ಸ್ಕೂಲಲ್ಲಿ ಕಂಪ್ಲೀಟ್ ಯಾವ ಥರ ಫೆಸಿಲಿಟೇಟ್ ಮಾಡಬೇಕು, ಲೈಬ್ರರಿ ಆಗಲಿ, ಕಂಪ್ಯೂಟರ್ ಲ್ಯಾಬ್ ಆಗಲಿ, ಸೈನ್ಸ್ ಲ್ಯಾಬ್ ಆಗಲಿ, ಎಲ್ಲ ಪ್ರತಿಯೊಂದನ್ನು ಯಾವ ಥರ ಮಾಡಬೇಕು, ಈಕ್ವಲ್ ಟು ಪ್ರೈವೇಟ್ ಸ್ಕೂಲ್ ಥರ ಮಾಡೆಲ್ ಸ್ಕೂಲ್ ಮಾಡಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿ ಮಾಡ್ತೀನಿ. ಆ ಟೈಮಲ್ಲಿ ಏನಾಗುತ್ತೆ ಅಂತಂದರೆ, ನನಗೆ ಇನ್ನೇನು ಕೆಲಸ ಸ್ಟಾರ್ಟ್ ಮಾಡ್ಬೇಕು 2-3 ತಿಂಗಳಲ್ಲಿ ವೆಂಕಟೇಶಪ್ಪ ಅಂತ ಅವ್ರು BO ಅವ್ರು ಬರ್ತಾರೆ. ಸರ್, ನೀವೊಂದು ಪ್ಲ್ಯಾನ್ ಕಾಪಿ ಮಾಡ್ಕೊಳ್ಳಿ, ನೀವು MOU ಪ್ರಕಾರ, ನೀವು ಹೇಳಿರೋ ಪ್ರಕಾರ ಪ್ಲ್ಯಾನ್ ಕಾಪಿ ಪ್ರಕಾರನೇ ನೀವು ನಮ್ಮ ಪ್ಲ್ಯಾನ್ ಕಾಪಿ ತೋರಿಸಿ, ಅದ್ರ ಪ್ರಕಾರನೇ ಅದ್ರ ಮುಖಾಂತರನೇ ಪ್ಲ್ಯಾನಲ್ಲಿ ನಾವೇನು ಅಪ್ರೂವಲ್ ಮಾಡ್ತೀವೋ ಅದ್ರ ಮುಖಾಂತರನೇ ನೀವು ಕಟ್ಟಬೇಕು ಅಂತ ಹೇಳಿ ನನಗೆ ಹೇಳ್ತಾರೆ. ಅದಕ್ಕೆ ನಾನೊಂದು ಪ್ಲ್ಯಾನ್ ಕಾಪಿ ಮಾಡ್ಕೊಂಡು ಬರ್ತೀನಿ. ಆ ಪ್ಲ್ಯಾನ್ ಕಾಪಿಯಲ್ಲಿ SDMC ಅಧ್ಯಕ್ಷರು ಮತ್ತು ಹೆಡ್ ಮಾಸ್ಟ್ರು, BO ಅವರು ಸಿಗ್ನೇಚರ್ ಮಾಡ್ತಾರೆ. ಯಾವ ಯಾವ ಥರ ಕಟ್ಟಡ ನಿರ್ಮಾಣ ಮಾಡಬೇಕು, ಯಾವ ಥರ ರಿನೋವೇಟ್ ಮಾಡಿ ಏನೇನು ಫೆಸಿಲಿಟಿ ಮಾಡಬೇಕು ಅಂತೆಲ್ಲ ಮೆನ್ಷನ್ ಮಾಡ್ತಾರೆ. ನೀವು ನೋಡಿ.